ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, ನಮ್ಮ ಮಗಳು ರಚನಾ ಮತ್ತು ನಮ್ಮ ಅಳಿಯ ಧನುಷ್ ಇವರಿಗೆ ಇಪ್ಪತ್ತ ಆರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮದುವೆಯಾಯಿತು. ರಚನಾ ಧನುಷ್ ಅವರು ತಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿದರು. ಈ ವಿಡಿಯೋ ಮೂಲಕ ಹಾಕಿದ್ದೇವೆ. ತಾವೆಲ್ಲರೂ ನೋಡಿ ಮಕ್ಕಳಿಗೆ, ನಮ್ಮ ಕುಟುಂಬದವರಿಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಸುಮಂಗಲೀರ್ಯಂ ಮದೋರಿಮಾನ್ಮೇಧ ಪಶ್ಯತ ಸೌಭಾಗ್ಯಮಸ್ತೆ ದತ್ವಾ ಯಾದಾಸ್ಸಂ ವಿಪರೀತನಾ ದೀರ್ಘಾಯುಷ್ಯಮಸ್ತು ದೀರ್ಘಸುಮಂಗಲ್ಯಾಭಿವೃದ್ಧಿರಸ್ತು.
చల్లగా అయింది, చల్లగా ఉంది. ఏం కావాలనా?
అనుకుంటా ఇల్వా?
కొంచెం ప్రెస్ చేయి.
యజ్ఞో ಪವಿತ್ರಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ ದಿವ್ಯ ಪರಿಮಳಗಂಧಾನ್ ಧಾರಯಾಮಿ. ಸೌಭಾಗ್ಯಪದೇ ದೇವಿ ಸರ್ವಮಂಗಳದಾಯಿನಿ ಹರಿದ್ರಾಂ ದೇವದಾಸ್ಯಾಮಿ ಗೃಹಾಣ ಪರಮೇಶ್ವರಿ ಹರಿದ್ರಚೂರ್ಣಂ ಸಮರ್ಪಯಾಮಿ.
ಹರಿದ್ರಾಚೂರ್ಣಂ ಸಮರ್ಪಯಾಮಿ.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಸರ್ವಾರ್ಥಸಾಧಕೆ ನಮೋಸ್ತುತೆ.
ಕುಂಕುಮಚೂರ್ಣಂ ಸಮರ್ಪಯಾಮಿ. ಆಯನೆ ತ್ರಿಪದಾಯನೆ ಪೂರ್ವಾರೋಹಂತಪುಷ್ಪಿಣೆ ಸದಾಕ್ಷಪುಂಡರೀಕಾನಿ ಸಮುದ್ರಸ್ಯ ಆವರಣಾನ್ ದಕ್ಷಿಣಾಂ ಸಮರ್ಪಯಾಮಿ. ಚಿತ್ರಚಿತ್ತಂ ಚಿತಯन्तಮಸ್ಮೈ ಚಿತ್ರಕ್ಷತ್ರಚಿತ್ರಂ ವಯೋಧಾ ಚಂದ್ರಂ ಪ್ರಿಯಂ ಪುರವೀರಂ ಬೃಹಂತಂ ಚಂದ್ರಚಂದ್ರಾರ್ಕದೇವ ಸ್ವಾಹಾ.
ಸಿಂಧೂರಚೂರ್ಣಂ ಸಮರ್ಪಯಾಮಿ.
ಚಿತ್ರಂ ಚಿತಯन्तಮಸ್ಮೈ ಚಿತ್ರಕ್ಷತ್ರಚಿತ್ರತಮಂ ವಯೋಧಾ ಚಂದ್ರಂ ಪ್ರಿಯಂ ಪರವೀರಂ ಚಂದ್ರಚಂದ್ರಾರ್ಕದೇವ ಸ್ವಾಹಾ. ಸಿಂಧೂರಚೂರ್ಣಂ ಸಮರ್ಪಯಾಮಿ. ಮಲ್ಲಿಕಾದಿಗಂಧೇನಿ ಮಾಲಿತ್ಯಾದಿವೈಭವ ಮಯಾ ಕೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ. ಪುಷ್ಪಮಾಲಿಕಾನಿ ಸಮರ್ಪಯಾಮಿ. ಪುಷ್ಪೈಃ ಪೂಜಯಾಮಿ. ಅಸಾಂಗ ಪೂಜಾಂಚ ಕರಿಷ್ಯೆ.
ಓಂ ಸತ್ಯದೇವಾಯ ನಮಃ ಪಾದೌ ಪೂಜಯಾಮಿ. ಸತ್ಯಾತ್ಮನೆ ನಮಃ ಗುಲ್ಬೌ ಪೂಜಯಾಮಿ. ಸತ್ಯನಿಧಯೇ ನಮಃ ಜಾಮಿನಿ ಪೂಜಯಾಮಿ. ಸತ್ಯಸಂಕಲ್ಪಾಯ ನಮಃ ಜಂಘೆ ಪೂಜಯಾಮಿ. ಸತ್ಯಾಧೀಶಾಯ ನಮಃ ಉರೌ ಪೂಜಯಾಮಿ. ಸತ್ಯರೂಪಾಯ ನಮಃ
ಅಲ್ಲಿ ಮೋಹನ ಒಬ್ರು ಇದ್ದಾರೆ ಅಷ್ಟೇ, ಕರ್ಕೊಂಡು ಹೋಗ್ತೀಯಾ? ಮನೆ ಹತ್ರ ಬನ್ನಿ, ಕೆಳಗಡೆ ಕಳಿಸ್ತೀನಿ.
ಸಮರ್ಪಯಾಮಿ. ಸತ್ಯಧರ್ಮಾಯ ನಮಃ ವಿಷ್ಣುಕ್ರಾಂತಿಪತ್ರಂ ಸಮರ್ಪಯಾಮಿ. ಸತ್ಯಕಾಮಾಯ ನಮಃ ಮಾತೃಪತ್ರಂ ಸಮರ್ಪಯಾಮಿ. ಸತ್ಯೇಷ್ಟಾಯ ನಮಃ ಮಲ್ಲಿಕಾಪತ್ರಂ ಸಮರ್ಪಯಾಮಿ. ಸತ್ಯಪರಾಯಣಾಯ ನಮಃ ಇರ್ವಂತಿಕಾಪತ್ರಂ ಸಮರ್ಪಯಾಮಿ. ಸತ್ಯಶೌರ್ಯಾಯ ನಮಃ ಅಪಾಮಾರ್ಗಪತ್ರಂ ಸಮರ್ಪಯಾಮಿ. ಸತ್ಯದಕ್ಷಾಯ ನಮಃ ಪಾರಿಜಾತಪತ್ರಂ ಸಮರ್ಪಯಾಮಿ.
ಗಾಡಿ ಕೀ ಎಲ್ಲಿತ್ತಪ್ಪ?
ಸತ್ಯಸಂತುಷ್ಟಾಯ ನಮಃ ದಾಡಿಮೆ ಪತ್ರಂ ಸಮರ್ಪಯಾಮಿ. ಸತ್ಯವೇದಾಯ ನಮಃ ಬದ್ರೀಪತ್ರಂ ಸಮರ್ಪಯಾಮಿ. ಸತ್ಯಾಚ್ಯುತಾಯ ನಮಃ ದೇವದಾರುಪತ್ರಂ ಸಮರ್ಪಯಾಮಿ. ಸತ್ಯೋರ್ಮಣೇ ನಮಃ ಜಮೀಪತ್ರಂ ಸಮರ್ಪಯಾಮಿ.
ಅಲ್ಲ, ಬೆಳಿಗ್ಗೆ ನಾನು ಗಂಟೆಯಿಂದ.
ಸತ್ಯಪೂರ್ಣಾಯ ನಮಃ ಚೂಲಪತ್ರಂ ಸಮರ್ಪಯಾಮಿ ನಮಃ. ಓಂ ಶ್ರೀಧರಾಯ ನಮಃ. ಓಂ ಋಷಿಕೇಶಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಪ್ರದ್ಯುಮ್ನಾಯ ನಮಃ. ಓಂ ಅನಿರುದ್ಧಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಅಧೋಕ್ಷಜಾಯ ನಮಃ. ಓಂ ನಾರಸಿಂಹಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ಉಪೇಂದ್ರಾಯ ನಮಃ. ಓಂ ಹರಿಯೇ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಓಂ ಮತ್ಸ್ಯಾಯ ನಮಃ. ಓಂ ಕೂರ್ಮಾಯ ನಮಃ. ಊರ್ಜಿತಾಯ ನಮಃ. ಯತೀಂದ್ರಾಯ ನಮಃ. ಸಂಗ್ರಹಾಯ ನಮಃ. ಸರ್ಗಾಯ ನಮಃ. ಧೃತಾತ್ಮನೇ ನಮಃ. ನಿಯಮಾಯ ನಮಃ. ಯಮಾಯ ನಮಃ. ವೇದ್ಯಾಯ ನಮಃ. ವೇದ್ಯಾಯ ನಮಃ. ಸದಾಯೋಗಿನೇ ನಮಃ. ವೇದಗ್ನೇ ನಮಃ. ಮಾಧವಾಯ ನಮಃ. ಮಾಧವೇ ನಮಃ. ಅತೇಂದ್ರಿಯಾಯ ನಮಃ. ಮಹಾಮಾಯಾಯ ನಮಃ. ಮಹೋತ್ಸಾಹಾಯ ನಮಃ. ಮಹಾಬಲಾಯ ನಮಃ. ಮಹಾಬುದ್ಧೇ ನಮಃ. ಮಹಾವೀರ್ಯಾಯ.
ನಮಃ ಮಹಾಶುಕ್ತೇ ನಮಃ ಮಹಾದ್ಯುತಗೆ ನಮಃ ಅನಿರ್ದೇಶೋಪಜೇ ನಮಃ ಶ್ರೀಮತೆ ನಮಃ ಮೇಯಾತ್ಮನೇ ನಮಃ ಮಹಾದ್ರಿಧೃತೆ ನಮಃ ಮಹೇಶ್ವಾಸಾಯ ನಮಃ ಮಹೀಭರ್ತ್ರೇ ನಮಃ ಶ್ರೀನಿವಾಸಾಯ ನಮಃ ಸದಾಂಗತಗೆ ನಮಃ ನಿರುದ್ಧಾಯ ನಮಃ ಸುರಾನಂದಾಯ ನಮಃ ಗೋವಿಂದಾಯ ನಮಃ.
ಮೇಡಮ್
దీంట్లో
ಓ ಮತ್ತೆ ಆಮೇಲೆ ಪೆನ್ ಡ್ರೈವ್ ಹಾಕ್ಕೊಡ್ತೀನಿ.
ಹೌದೌದು.
ಗೋವಿಂದ
ಆಂಜನೇಯ ವ್ರತ ಗೋವಿಂದ,
ಗೋವಿಂದ
ಸತ್ಯನಾರಾಯಣ ಸ್ವಾಮಿ ಪಾದ ಗೋವಿಂದ, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ, ಹರ ನಮ ಪಾರ್ವತೀ ಪತಯೇ ಹರ ಹರ.
ವೆಂಕಟರಮಣ ಗೋವಿಂದ ಹರ ಹರ ಮಹಾದೇವ. ಅಲ್ಲಿ ಶುಭ್ರ ವರ್ಣವುಳ್ಳವನಾಗಿಯೋ ನಾಲ್ಕು ತೋಳುಗಳುಳ್ಳವನಾಗಿಯೋ ಶಂಕುಕದ ಪದ್ಮ ವನಮಾಲೆಗಳಿಂದ ಸುಭೂಷಿಸಲ್ಪಟ್ಟವನಾಗಿರುವ ಆ ಕಮಲಾಪತಿಯನ್ನು ಕಂಡು ಸ್ತೋತ್ರ ಮಾಡುತ್ತಾರೆ. ಎಲೆ ಅನಂತವಾದ ಪರಾಕ್ರಮವುಳ್ಳಂತಹ ವಾಕ್ ಮನಸ್ಸುಗಳಿಗೆ ಅಗೋಚರವಾದಂತಹ ಆದಿ ಮಧ್ಯ ಕೊನೆಯುಳ್ಳಂತಹ ಗುಣ ಸ್ವರೂಪನಾದಂತಹ ಭಕ್ತರ ಸಂಕಟಗಳನ್ನು ಹೋಗಲಾಡಿಸತಕ್ಕಂತಹ ಸ್ವಾಮಿ ನಿನಗೆ ನಮಸ್ಕಾರವು. ಈ ರೀತಿ ನಮಸ್ಕಾರ ಮಾಡಿದ ನಾರದರನ್ನು ಕುರಿತು ಸ್ವಾಮಿ ಕೇಳ್ತಾರೆ, ಏನು ನಾರದರೆ, ಏತಕ್ಕೋಸ್ಕರ ಬಂದಂತವರಾದ್ರಿ, ನಿಮ್ಮ ಮನಸ್ಸಿನಲ್ಲಿ ಏನಿರುವುದು ಅಂತ ಕೇಳಿದಾಗ, ಸ್ವಾಮಿ ನಾನು ಹದಿನಾಲ್ಕು ಲೋಕಗಳನ್ನು ಸಂಚಾರ ಮಾಡುತ್ತಾ ಭೂಲೋಕಕ್ಕೆ ಬಂದಾಗ ಅಲ್ಲಿ ಮನುಷ್ಯರು ತಮ್ಮ ಪೂರ್ವಾರ್ಜಿತ ಕರ್ಮಫಲಗಳಿಂದ ಕಷ್ಟಪಡ್ತಾ ಇದ್ದಾರೆ. ಅವರಿಗೆ ಏನಾದರೂ ಒಂದು ಉಪಾಯವನ್ನು ಹೇಳಿದ್ರೆ ನಾನು ಅದನ್ನ ಪ್ರಚಾರ ಮಾಡುತ್ತೇನೆ ಅಂತ ಹೇಳಿ ಕೇಳಿದಾಗ ಅದಕ್ಕೆ ಸ್ವಾಮಿ ಹೇಳ್ತಾರೆ, ಪ್ರಪಂಚಾನುಗ್ರಹ ಕಾಂಕ್ಷೆಗಳ ನೀನು ಚೆನ್ನಾಗಿ ಕೇಳಿದೆ, ಯಾವ ಕರ್ಮವನ್ನು ಮಾಡಿ ಮನುಷ್ಯನು ಅಜ್ಞಾನದಿಂದ ಬಿಡಲ್ಪಟ್ಟು ವಿಮುಕ್ತನಾಗುತ್ತಾನೋ ಅಂತ ರಹಸ್ಯವನ್ನು ಹೇಳುತ್ತೇನೆ ಕೇಳು. ಸ್ವರ್ಗ ಮರ್ತ್ಯ ಲೋಕಗಳಲ್ಲಿ ಅತಿ ದುರ್ಲಭವಾದ ಮಹಾಪುಣ್ಯ ಪ್ರಧಾನವಾದ ಸತ್ಯನಾರಾಯಣದ ವ್ರತವುಂಟು. ಆ ವ್ರತವನ್ನು ಮಾಡಿದ್ದೇ ಆದರೆ ಮನುಷ್ಯರು ಸಂಪೂರ್ಣ ದುಃಖ ದೆಸೆಯಿಂದ ವಿಮುಕ್ತರಾಗಿ ಈ ಭೂಲೋಕದಲ್ಲಿ ಸಮಸ್ತ ಸುಖಗಳನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಮೋಕ್ಷವನ್ನು ಪಡೆಯುತ್ತಾರೆ. ಈ ರೀತಿಯಾಗಿ ಹೇಳಿದ ಭಗವಂತನ ವಾಕ್ಯವನ್ನು ಕೇಳಿ ನಾರದರು ಮತ್ತೆ ಪ್ರಶ್ನೆ ಮಾಡ್ತಾರೆ, ಸ್ವಾಮಿ ಸತ್ಯನಾರಾಯಣ ಸಹ ವ್ರತ ಮಾಡಲು ಯಾವ ಒಂದು ಕಾಲ ಬೇಕು ಮತ್ತು ಯಾರು ಮಾಡಬೇಕು, ಹೇಗೆ ಮಾಡಬೇಕು ಎಂದೇಳಿ ಪ್ರಶ್ನೆಯನ್ನು ಮಾಡಿದಾಗ, ಈ ವ್ರತವು ದುಃಖ ಶೋಕಾದಿಗಳನ್ನು ಪರಿಹರಿಸುತ್ತದೆ, ಧನ ಧಾನ್ಯ ಸಮೃದ್ಧಿಪಡಿಸುತ್ತದೆ, ಎಲ್ಲಾ ಕಡೆಯಲ್ಲೂ ಜಯವನ್ನುಂಟು ಮಾಡುತ್ತದೆ. ಯಾವ ದಿನದಲ್ಲಿ ಮನುಷ್ಯನಿಗೆ ವ್ರತವನ್ನು ಮಾಡಬೇಕೆಂಬ ಅಪೇಕ್ಷೆ ಉಂಟಾಗುತ್ತದೋ ಆ ದಿವಸ ಈ ಒಂದು ವ್ರತವನ್ನು ಮಾಡಬಹುದು.
ಈ ವ್ರತವನ್ನು ದೇವಾಲಯ, ನದಿ ತೀರ ಮೊದಲಾದ ಪ್ರದೇಶಗಳಲ್ಲಿ ಮಾಡಿದ ಬಳಿಕ ನೃತ್ಯ ಗೀತಾದಿಗಳಿಂದ ಸ್ವಾಮಿಯನ್ನು ಧ್ಯಾನಿಸಿ ಸ್ವಗೃಹವನ್ನು ಕುರಿತು ಬರಬೇಕು. ಹಾಗೂ ಬಂದ ಆ ಬಂಧು ಮಿತ್ರರಿಗೂ ಭೋಜನವನ್ನು ಮಾಡಿಸಿ ತಾನು ಭೋಜನವನ್ನು ಮಾಡಬೇಕು. ಈ ಪ್ರಕಾರವಾಗಿ ನಾಲ್ಕು ವರ್ಷಗಳು ಮಾಡಿ ಐದನೇ ವರ್ಷದಲ್ಲಿ ಉದ್ಯಾಪನೆಯನ್ನು ಮಾಡಿದರೆ ಆ ಮನುಷ್ಯರಿಗೆ ಈ ಮೇರೆಗೆ ಮಾಡಲು ಖಂಡಿತವಾಗಿ ಮನುಷ್ಯರಿಗೆ ಅಭೀಷ್ಟ ಸಿದ್ಧಿ ಉಂಟಾಗುತ್ತದೆ ಅಂತ ಹೇಳಿ ಶ್ರೀಮನ್ನಾರಾಯಣರು ನಾರದರಿಗೆ ನಿರೂಪಣೆ ಮಾಡಿದರು ಅಂತ ಹೇಳಿ ಸೂತ ಮಹರ್ಷಿಗಳು ಶೌನಿಕಾದಿ ಋಷಿಗಳಿಗೆ ನಿರೂಪಣೆ ಮಾಡುವ ಒಂದು ಸಂದರ್ಭದಲ್ಲಿ ಮಾ ಸತ್ಯನಾರಾಯಣ ಸ್ವಾಮಿ ಕಥೆಯ ಮೊದಲನೇ ಅಧ್ಯಾಯವು ಪರಿಸಮಾಪ್ತವಾಯಿತು.
ಓಂ ಧ್ರುವಂದೇ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ ಪ್ರಥಮೋಧ್ಯಾಯ ನಾರಿಕೇಳಖಂಡದ್ವಯಂ ನಿವೇದಯಾಮಿ. ಓಂ ತದ್ವಿಷ್ಣೋ ಪರಮಂ ಪದಗಂ ಸದಾ ಪಶ್ಯಂತಿ
ಸದಾ ಪಶ್ಯಂತಿ
ಸರ್ವಸ್ಯ ದಿಕ್ಕೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ಸರ್ವಂ ಜಯತೆ.
ಆಂಜನೇಯ ವರದ ಗೋವಿಂದ.
ಗೋವಿಂದ.
ಅಥ ದ್ವಿತೀಯೋಧ್ಯಾಯ, ಎರಡನೇ ಅಧ್ಯಾಯವು.
ಎರಡನೇ ಅಧ್ಯಾಯದಲ್ಲಿ ಮತ್ತೆ ಸೂತ ಮಹರ್ಷಿಗಳು ಶೌನಿಕಾದಿಗಳನ್ನು ಕುರಿತು ನಾರದ ಮಹರ್ಷಿಗಳಿಗೆ ಒಂದು ಇತಿಹಾಸವನ್ನು ಹೇಳ್ತಾರೆ. ಆ ಇತಿಹಾಸವನ್ನು ಹೇಳ್ತೇನೆ, ಕೇಳುವಂತವರಾಗಿರಿ ಅಂತೇಳಿ ಶ್ರೀಮನ್ನಾರಾಯಣನು ಒಂದಾನೊಂದು ಸಮಯದಲ್ಲಿ ಅತಿ ಮನೋಹರವಾದ ಕಾಶಿ ಕ್ಷೇತ್ರದಲ್ಲಿ ಒಬ್ಬ ಬಡ ಬ್ರಾಹ್ಮಣನನ್ನು ನೋಡಿ ಇವನಿಗೆ ಹೇಗಾದರೂ ವ್ರತವನ್ನು ಮಾಡಿಸಬೇಕು ಅಂತ ಹೇಳಿ ಭೂಲೋಕಕ್ಕೆ ಸನ್ಯಾಸಿ ವೇಷಧಾರಿಯಾಗಿ ಬಂದು, ಎಲೆ ಬ್ರಾಹ್ಮಣನೇ, ಏತಕ್ಕೋಸ್ಕರ ದುಃಖಿತನಾಗಿ ಭೂಮಿಯನ್ನು ಸುತ್ತುತ್ತಿರುವೆ ಅಂತ ಹೇಳಿದಾಗ, ಎಲೆ ವಿಪ್ರೋತ್ತಮನೇ, ನಾನು ಅತಿ ದರಿದ್ರನು, ಭಿಕ್ಷಾರ್ಥವಾಗಿ ತಿರುಗುತ್ತಲೇನು ಅಂತ ಹೇಳಿದ ಆ ಬ್ರಾಹ್ಮಣನ ಮಾತನ್ನು ಕೇಳಿ ಆ ಸ್ವಾಮಿ ಹೇಳ್ತಾರೆ, ನೀನು ನಾಳೆ ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ ಸಂಧ್ಯಾವಂದನಾದಿಗಳನ್ನು ಮಾಡಿಕೊಂಡು ಪೂಜಾ ದ್ರವ್ಯಗಳನ್ನು ಆ ಏರ್ಪಾಡು ಮಾಡಿಕೊಂಡು ಸಪಾದ ಪಕ್ಷ ನೈವೇದ್ಯವನ್ನು ಮಾಡಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿದ್ದೆ ಆದರೆ ನೀನು ಸಂಪೂರ್ಣ ದುಃಖದ ವಿಮುಕ್ತನಾಗಿ ಮೋಕ್ಷಲೋಕವನ್ನು ಪಡೆಯುತ್ತೇವೆ ಅಂತ ಹೇಳಿ ಸ್ವಾಮಿ ಅಂತರ್ಗತರಾಗ್ಬಿಡ್ತಾರೆ. ಆ ಬ್ರಾಹ್ಮಣನು ಹೇಗಾದರೂ ವ್ರತ ಮಾಡಬೇಕೆಂದು ರಾತ್ರಿ ಎಲ್ಲ ಚಿಂತನೆ ಮಾಡಿಕೊಂಡು ಮಾರನೇ ದಿನ ಬೆಳಗ್ಗೆ ಸ್ವಾಮಿಯಲ್ಲಿ ಸಂಕಲ್ಪ ಮಾಡ್ತಾನೆ, ನಾನು ಇವತ್ತು ಭಿಕ್ಷೆ ಮಾಡಿದ ಹಣದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡ್ತೇನೆ ಎಂದು ಸಂಕಲ್ಪವನ್ನು ಮಾಡಿ ಹೊರಟಾಗ ಅವತ್ತು ಎಂದಿಗಿಂತಲೂ ದ್ವಿಗುಣವಾದ ಭಿಕ್ಷೆಯನ್ನು ಪಡೆಯುತ್ತಾನೆ. ಆ ಬಂದಂತಹ ಭಿಕ್ಷೆಯಲ್ಲಿ ಯಥಾಶಕ್ತಿ ಬಂಧು ಮಿತ್ರರನ್ನು ಕರೆದು ಆ ವಿಪ್ರರು ಹೇಳಿದ ಹಾಗೆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡುವವನಾಗಿ ಆ ಬ್ರಾಹ್ಮಣನು ದಿನೇ ದಿನೇ ವೃದ್ಧಿಯನ್ನು ಪಡೆಯುತ್ತಾ ಈ ಭೂಲೋಕದಲ್ಲಿ ಬೇಕಾದ ಸಕಲ ಸೌಖ್ಯಗಳನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠ ಲೋಕವನ್ನು ಹೊಂದುತ್ತಾನೆ ಅಂತೇಳಿ ಶ್ರೀಮನ್ನಾರಾಯಣನು ನಾರದರಿಗೆ ಹೇಳಿದರು ಅಂತೇಳಿ ಆ ಸೂತ ಮಹರ್ಷಿಗಳು ಶೌನಕಾದಿ ಋಷಿಗಳಿಗೆ
ತಟ್ಟೆಯಲ್ಲಿ ಎಲೆ ಅಡಿಕೆ.
ಹಂಗೆ ಹೇಳಿ, ಕೊಡ್ತಾರೆ ಒಳಗಡೆ.
ಹೇಳ್ತಾರೆ. ಹಾಗೆ ಶೌನಕಾದಿ ಮಹರ್ಷಿಗಳು ಮತ್ತೆ ಪ್ರಶ್ನೆ ಮಾಡ್ತಾರೆ, ಸ್ವಾಮಿ ಆ ಬ್ರಾಹ್ಮಣನಿಂದ ಕೇಳಿ ಇನ್ಯಾರಾದ್ರೂ ವ್ರತವನ್ನು ಮಾಡಿದ್ದಾರಾ ಅಂತ ಕೇಳಿದ್ರೆ ಆಗ ಸೂತ್ರ ಹೇಳ್ತಾರೆ, ಒಂದಾನೊಂದು ಸಮಯದಲ್ಲಿ ಆ ಬ್ರಾಹ್ಮಣೋತ್ತಮನು ಆ ಯಥಾಶಕ್ತಿಯಿಂದ ಬ್ರಾಹ್ಮಣರ ಬಂಧುಗಳಿಂದಲೂ ಕೂಡಿ ತನ್ನ ಮನೆಯಲ್ಲಿ ಆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡುವ ಸಂದರ್ಭದಲ್ಲಿ ಒಬ್ಬ ಕಟ್ಟಿಗೆ ಮಾರುವವನು ಅಂದ್ರೆ ಕಾಷ್ಟಗ್ರಾಹಿ ಕಟ್ಟಿಗೆ ಹೊರೆಯನ್ನು ತನ್ನ ತಲೆ ಮೇಲೆ ಇಟ್ಟುಕೊಂಡು ಪಟ್ಟಣದ ಬಳಿಗೆ ಹೋಗುತ್ತಿರುವ ಸಂದರ್ಭದಲ್ಲಿ ಬಹಳ ದಾಹವಾದ್ದರಿಂದ ಆ ಬ್ರಾಹ್ಮಣನ ಮನೆ ಹೊರಗಡೆಯೇ ಆ ಕಟ್ಟಿಗೆ ಹೊರೆಯನ್ನು ಇಳಿಸಿ ಬ್ರಾಹ್ಮಣನ ಮನೆಯನ್ನು ಪ್ರವೇಶಿಸಿ ಅಲ್ಲಿ ನಡೆಯುತ್ತಿರುವ ಪೂಜೆಯನ್ನು ಕಂಡು ಪೂಜೆ ಆಗುವವರೆಗೂ ಅಲ್ಲಿ ಇತ್ತು.
ಸ್ವಲ್ಪ ಮೇಲೆ. ಹಾಂ,
ಆ ಬ್ರಾಹ್ಮಣನ ಕೇಳ್ತಾರೆ, ಸ್ವಾಮಿ ನೀವು ಮಾಡ್ತಿರುವ ಪೂಜೆ ಯಾವುದು, ನಾನು ಮಾಡಬೇಕು ಅಂತ ಮನಸ್ಸಾಗಿದೆ ಅಂತ ಹೇಳಿದಾಗ, ನೋಡಪ್ಪ ಇದು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿದೆ, ಇದನ್ನು ಮಾಡಿದ್ದರಿಂದ ನನ್ನ ಸಕಲ ಇಷ್ಟಾರ್ಥಗಳು ನೆರವೇರಿದೆ ಅಂತ ಹೇಳಿದ ಆ ಬ್ರಾಹ್ಮಣನ ಮಾತನ್ನು ಕೇಳಿ ಆ ಕಟ್ಟಿಗೆ ಮಾರೋನು ಹೇಳ್ತಾನೆ, ಸ್ವಾಮಿ ಇವತ್ತು ನಾನು ಈ ಕಟ್ಟಿಗೆ ಹೊರೆಯನ್ನು ಎತ್ಕೊಂಡು ಪಟ್ಟೆಯ ಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ, ಈ ಕಟ್ಟಿಗೆ ಹೊರೆಯೆಲ್ಲ ಮಾರಾಟವಾಗಿದ ಬಂದ ಹಣದಲ್ಲಿ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತೀನಿ ಅಂತ ಹೇಳಿದಾಗ ಆ ಪಟ್ಟಣಕ್ಕೆ ಹೋಗಿದ ಕ್ಷಣವೇ ಆ ಕಟ್ಟಿಗೆ ಎಲ್ಲ ಮಾರಾಟವಾಗುತ್ತೆ. ತುಂಬಾ ಸಂತುಷ್ಟನಾದಂತವನಾದ ಕಾಷ್ಟಗ್ರಾಹಿ ಪುನಃ ಬ್ರಾಹ್ಮಣನನ್ನ ಕರ್ಕೊಂಡು ಹೋಗಿ ತನ್ನ ಬಂಧುಗಳೆಲ್ಲರನ್ನು ಕರೆಸಿ ವಿಧಿಯುಕ್ತವಾಗಿ ಆ ಕಲ್ಪೋಕ್ತ ಪ್ರಕಾರವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವವನಾಗಿ ಆ ಕಟ್ಟಿಗೆ ಮಾರುವವನು ಕೂಡ ಈ ಭೂಲೋಕದಲ್ಲಿ ಇರುವವರೆಗೂ ಕೂಡ ಸತ್ಯನಾರಾಯಣ ಸ್ವಾಮಿ ಸೇವೆಯನ್ನು ಮಾಡಿಕೊಂಡು ಈ ಭೂಲೋಕದಲ್ಲಿ ಸಕಲ ಸೌಖ್ಯಗಳನ್ನು ಅನುಭವಿಸಿಕೊಂಡು ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠ ಲೋಕವನ್ನು ಹೊಂದುತ್ತಾನೆ ಎಂಬಲ್ಲಿಗೆ ಎರಡನೇ ಅಧ್ಯಾಯವು ಪರಿಸಮಾಪ್ತವಾಗಿತು.
ಸುಲಗ್ನ ಸಾವಧಾನ ಮುಹೂರ್ತ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ಯಥಾ ವಾಚ.
ಸಾವಧಾನ, ಶುಭ ಮುಹೂರ್ತ ಸಾವಧಾನ, ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಮೂರನೇ ಅಧ್ಯಾಯದಲ್ಲಿ ಸೂತ ಮಹರ್ಷಿಗಳು ಶೌನಿಕಾದಿಗಳನ್ನು ಕುರಿತು ನಾನು ನಿಮಗೆ ಇನ್ನೂ ಒಂದು ಇತಿಹಾಸವನ್ನು ಹೇಳುತ್ತೇನೆ, ಕೇಳುವಂತರಾಗಿರಿ ಅಂತೇಳಿ. ಪೂರ್ವದಲ್ಲಿ ಉಲ್ಕಮುಖನೆಂಬ ರಾಜನಿಗೆ ಸಂತಾನವಿರೋದಿಲ್ಲ. ಆ ಒಂದು ಕಾರಣದಿಂದ ತನ್ನ ಪತ್ನಿಯಾದ ಭದ್ರಶೀಲ ಸಮೇತವಾಗಿ ನದಿ ತೀರದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಸಂತಾನ ಪ್ರಾಪ್ತಿಗೋಸ್ಕರ ಮಾಡುತ್ತಿರುವ ಒಂದು ಸಂದರ್ಭದಲ್ಲಿ ಒಬ್ಬ ವೈಶ್ಯನು ವ್ಯಾಪಾರಿಯುಕ್ತನಾಗಿ ಬಂದು ನಾವೆಯನ್ನು ದಡದಲ್ಲಿ ಬಿಟ್ಟು ರಾಜನ ದರ್ಶನವನ್ನು ಮಾಡಿಕೊಂಡು, ಎಲೆ ರಾಜನೇ, ನೀನು ವಿಶೇಷವಾಗಿ ನದಿ ತೀರದಲ್ಲಿ ಮಾಡ್ತಿರುವ ವ್ರತ ಯಾವುದು ಅಂತ ಕೇಳಿದಾಗ, ಇದು ಸತ್ಯನಾರಾಯಣ ಸ್ವಾಮಿ ವ್ರತವಾಗಿದೆ ಅಂತ ಹೇಳಿ ಆ ವೈಶ್ಯನಿಗೆ ಹೇಳಿದಾಗ, ಸ್ವಾಮಿ ನನಗೂ ಸಂತಾನವಿಲ್ಲ, ಆದ್ದರಿಂದ ನಾನು ಈ ಒಂದು ವ್ರತವನ್ನು ಮಾಡುತ್ತೇನೆ ಅಂತ ಹೇಳಿ ರಾಜನಿಂದ ವಿಧಾನವೆಲ್ಲ ತಿಳಿದುಕೊಂಡು ತನ್ನ ಮನೆಯನ್ನ ಅಂದ್ರೆ ರತ್ನಸಾರ ಎಂಬ ತನ್ನ ಪಟ್ಟಣಕ್ಕೆ ಸೇರಿ ತನ್ನ ಮನೆಯಲ್ಲಿರುವ ತನ್ನ ಪತ್ನಿಯಾದ ಲೀಲಾವತಿಗೆ ಆ ಸ್ವಾಮಿಯ ಒಂದು ಪ್ರಸಾದವನ್ನು ಕೊಟ್ಟು ನಮಗೆ ಯಾವಾಗ ಸಂತಾನವಾಗುತ್ತೋ ಆವಾಗ ವ್ರತವನ್ನು ಮಾಡೋಣ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ತಾರೆ. ಇದೇ ರೀತಿಯಾಗಿ ಪತಿಯೊಡನೆ ಸಂತೋಷಗೊಂಡಿರಲು ಆ ಲೀಲಾವತಿ ಹತ್ತನೇ ತಿಂಗಳಲ್ಲಿ ಒಂದು ಪುತ್ರಿಕಾ ರತ್ನವನ್ನು ಪಡೆಯುತ್ತಾಳೆ. ಅಂದ್ರೆ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡ್ತಾಳೆ. ಆ ಹೆಣ್ಣು ಮಗುವಿಗೆ ಕಲಾವತಿ ಅಂತ ನಾಮಕರಣ ಕೂಡ ಮಾಡ್ತಾರೆ. ಆ ಒಂದು ನಾಮಕರಣ ಸಂದರ್ಭದಲ್ಲಿ ಆ ಪತ್ನಿ ಲೀಲಾವತಿಗೆ ಹೇಳ್ತಾಳೆ, ನಿನ್ನ ನಾವು ಪೂರ್ವದಲ್ಲಿ ಸಂಕಲ್ಪ ಮಾಡಿದ ವ್ರತವನ್ನು ಮಾಡೋಣ ಅಂದ್ರೆ ಇಲ್ಲ, ಮಗಳ ವಿವಾಹ ಕಾಲದಲ್ಲಿ ಮಾಡೋಣ ಅಂತೇಳಿ ಮುಂದೂಡ್ಬಿಟ್ಟು ವ್ಯಾಪಾರಕ್ಕಾಗಿ ವೈಶ್ಯನು ಹೊರಟೋಗ್ಬಿಡ್ತಾನೆ. ತದನಂತರವಾಗಿ ದಿನಗಳು ಕೆರಳುತ್ತಾ ಆ ಮಗಳು ವಿವಾಹ ವಯಸ್ಕಳಾದನ್ನು ನೋಡಿ ಆ ಮಗಳಿಗೆ ಆಪ್ತರೊಡನೆ ಆಲೋಚಿಸಿ ಅವರ ಧರ್ಮ ಪದ್ಧತಿಯ ಮೇರೆಗೆ ಚಾರರನ್ನು ಕರೆದು ವಿವಾಹಕ್ಕಾಗಿ ಅನುರೂಪನಾದ ಹುಡುಗನನ್ನು ಹುಡುಕಿಕೊಂಡು ಬರುವಂತೆ ಕಳಿಸ್ತಾನೆ. ಆ ಚಾರರು ಕಾಂಚನವೆಂಬ ಪಟ್ಟಣವನ್ನು ಸೇರಿ ಗುಣಾಢ್ಯನಾಗಿಯೂ ಸುಂದರನಾಗಿಯೂ ಬಾಲನಾಗಿರುವ ಧನವಂತನಾಗಿರುವ ವರನನ್ನು ಹುಡುಕಿಕೊಂಡು ಬರ್ತಾರೆ. ಆ ವರನನ್ನು ನೋಡಿ ಆ ವೈಶ್ಯನು ಆನಂದ ಚಿತ್ತನಾಗಿ ಜ್ಞಾತಿ ಬಂದು ಸಮೂಹದೊಡನೆ ಎರಡು ಕೋಟಿ ಖರ್ಚು ಮಾಡಿ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ವಿವಾಹ ವಿಜೃಂಭಣೆಯಿಂದ ಮಾಡ್ತಾನೆ. ಆ ಒಂದು ಸಂದರ್ಭದಲ್ಲೂ ಕೂಡ ವಿವಾಹ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮರೆತ ಆ ವೈಶ್ಯನನ್ನು ನೋಡಿ, ಸ್ವಾಮಿ ನಿನಗೆ ಸಹಿಸಲು ಅಶಕ್ಯವಾದ ಬಹುದುಃಖ ಉಂಟಾಗಲಿ ಅಂದ್ರೆ, ಸ್ವಾಮಿ ಯಾವತ್ತೂ ಯಾರಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಕಷ್ಟವನ್ನು ಕೊಡ್ತಾನೆ, ಅಷ್ಟೇ ಸುಖವನ್ನು ಕೊಡ್ತಾನೆ. ಅದೇ ರೀತಿಯಾಗಿ ನಿನಗೆ ಸಹಿಸಲು ಅಶಕ್ಯವಾದ ಬಹುದುಃಖ ಉಂಟಾಗಲಿ ಅಂತ ಶಾಪವನ್ನಿಟ್ಟಾಗ ಇನ್ನೇನು ಅಳಿಯ ಮನೆಯಳಿಯನ್ನಾಗಿ ಬ ಕರ್ಕೊಂಡಾಗ ಇನ್ನ ಉತ್ತರಾಧಿಕಾರಿ ಆಗ್ಬೇಕು ಅಂತೇಳಿ ತನ್ನ ಅಳಿಯನನ್ನು ಕರ್ಕೊಂಡು ವ್ಯಾಪಾರವನ್ನು ಹೇಳಿಕೊಳ್ಳುವ ಆ ಉಪಯುಕ್ತವಾಗಿ ರತ್ನಪುರ ಎಂಬ ಪಟ್ಟಣಕ್ಕೆ ಕರ್ಕೊಂಡು ಹೋಗ್ತಾನೆ. ವ್ಯಾಪಾರ ಮಾಡಬೇಕು ಅಂದ್ರೆ ಇಲ್ಲಿ ಜಿ ಎಸ್ ಟಿ ಕಟ್ಟಬೇಕು ಅಂದ್ರೆ ಕಪ್ಪವನ್ನು ನೀಡಬೇಕು. ಆ ಜಿ ಎಸ್ ಟಿ ಕಟ್ಟಲು ಸುಖ ಕಾರ್ಯನಿಮಿತ್ತವಾಗಿ ಆ ರಾಜನ ದರ್ಶನವನ್ನು ಮಾಡಿಕೊಂಡು ಆ ಕಪ್ಪನ್ನು ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಇಬ್ಬರು ಮಾಯಾ ಕಳ್ಳರು ರಾಜ ದ್ರವ್ಯವನ್ನು ಅಪಹರಿಸಿಕೊಂಡು ಈ ವೈಶ್ಯರ ಬಳಿಗೆ ಬಿಟ್ಟು ಎರಡು ದ್ರವ್ಯದ ಬ್ಯಾಗನ್ನು ಅಂದ್ರೆ ಚೀಲಗಳನ್ನು ಆ ವೈಶ್ಯರ ಬಳಿಗೆ ಬಿಟ್ಟು ಅವರಿಬ್ಬರು ಮಾಯ ಆಗಿಬಿಡ್ತಾರೆ. ಈ ರಾಜಭಟರು ಅಲ್ಲಿ ರಾಜ ದ್ರವ್ಯ ಇರುವುದನ್ನು ಕಂಡು ಇವರೇ ಚೋರರೆಂದು ತಿಳಿದು ಅವರಿಬ್ಬರನ್ನು ಹಗ್ಗಗಳಿಂದ ಕಟ್ಟಿ ಆ ರಾಜನ ಬಳಿ ತಂದಾಗ ಇವರನ್ನು ಯಾವುದೇ ಒಂದು ವಿಚಾರಣೆ ಮಾಡದೆ ಕಠಿಣವಾದ ಕಾರಾಗೃಹದಲ್ಲಿ ಇರಿಸಲ್ಪಡಲಿ ಅಂತ ಆಜ್ಞೆಯನ್ನು ನೀಡ್ತಾರೆ. ಅದೇ ರೀತಿಯಾಗಿ ಅವರಾಡುವ ಮಾತುಗಳು ಕೂಡ ಯಾರಿಗೂ ಕೇಳಿಸುತ್ತಿರುವುದಿಲ್ಲ. ಹಾಗೆ ಅವರಿಬ್ಬರನ್ನು ಕಠಿಣವಾದ ಕಾರಾಗೃಹದಲ್ಲಿ ಇರಿಸಲ್ಪಡ್ತಾರೆ. ಇಲ್ಲಿ ಮನೆಯಲ್ಲಿ ತಾಯಿ ಮತ್ತು ಮಗಳಿಗೆ ಆ ಬಹು ವ್ಯಸನ ಉಂಟಾಗುತ್ತೆ. ಅಂದ್ರೆ ನಿಜವಾದ ಕಳ್ಳರು ಬಂದು ಮನೆಯಲ್ಲಿರುವ ದ್ರವ್ಯವನ್ನು ಅಪಹರಿಸಿಕೊಂಡು ಹೋಗಿರ್ತಾರೆ. ಮಾರನೇ ದಿನದಿಂದ ಭಿಕ್ಷಾಟನೆ ಮಾಡಲು ತನ್ನ ಮಗಳು ಕಲಾವತಿ ಭಿಕ್ಷೆಗೆ ಹೋದಾಗ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡ್ತಿರುವುದನ್ನು ಕಂಡು ಪೂಜಾಗುರು ಅಲ್ಲಿ ಇದ್ದು ಪ್ರಸಾದವನ್ನು ತೆಗೆದುಕೊಂಡು ಸಾಯಂಕಾಲ ಸ್ವಲ್ಪ ತಡವಾಗಿ ತನ್ನ ಮನೆಯನ್ನು ಸೇರ್ತಾಳೆ. ಆಗ ತಾಯಿ ಕೇಳ್ತಾಳೆ, ಏನಮ್ಮ ಏತಕ್ಕೋಸ್ಕರ ತಡವಾಯಿತು ಅಂದ್ರೆ, ನಾನು ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡ್ತಿರುವುದನ್ನು ಕಂಡು ಪೂಜಾಗುರುವರು ಇದ್ದು ಪ್ರಸಾದ ತಂದಿದ್ದೇನೆ ಅಂತ ಹೇಳಿ ಕೊಟ್ಟಾಗ ಆಗ ಲೀಲಾವತಿಗೆ ಜ್ಞಾನೋದಯವಾಗುತ್ತೆ. ನಾವು ಪೂರ್ವದಲ್ಲಿ ಮಾಡಿದ ಸಂಕಲ್ಪ ನೆರವೇರಿಸಿಲ್ಲ, ಆದ್ರಿಂದ ನಮಗೆ ಕಷ್ಟಗಳು ಬರ್ತಾ ಇದೆ, ನಮ್ಮ ಪತಿಗಳು ಕೂಡ ಹಿಂತಿರುಗಿ ಬಂದಿಲ್ಲ ಅಂತೇಳಿ ತಮ್ಮ ಆ ಯಥಾಶಕ್ತಿಯಾಗಿ ತಾಯಿ ಮತ್ತು ಮಗಳು ಇಬ್ಬರು ಕೂಡ ಮಾರನೇ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿ, ಎಲೆ ಸ್ವಾಮಿ, ನಾವು ಪೂರ್ವದಲ್ಲಿ ಮಾಡಿದ ಅಪರಾಧವನ್ನು ಕ್ಷಮಿಸಿ ನಮ್ಮ ಪತಿಗಳು ಶೀಘ್ರವಾಗಿ ಆರೋಗ್ಯವಾಗಿ ಹಿಂತಿರುಗಿ ಬರುವಂತೆ ಅನುಗ್ರಹಿಸಬೇಕೆಂದು ಪ್ರಾರ್ಥನೆ ಮಾಡಿದಾಗ ವ್ರತವನ್ನು ಮಾಡುತ್ತಿರುವಂತ ಸಂತುಷ್ಟನಾದ ಸ್ವಾಮಿ ಚಂದ್ರಕೇತು ರಾಜನಿಗೆ ತನ್ನ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ಎಲೆ ರಾಜನೇ, ನೀನು ಪ್ರಾತಃ ಕಾಲದಲ್ಲಿ ಅವರಿಬ್ಬರನ್ನು ಬಿಡುಗಡೆ ಮಾಡು, ಅವರಿಬ್ಬರು ನನ್ನ ಶಾಪಗ್ರಸ್ತರಾಗಿದ್ದಾರೆ ಎಂದು ಹೇಳಿದ ಸ್ವಾಮಿಯ ಮಾತನ್ನು ಕೇಳಿ ಚಂದ್ರಕೇತು ಮಹಾರಾಜು ಪ್ರಾತಃ ಕಾಲದಲ್ಲಿ ಸಭಾ ಜನರಿಗೆ ತನ್ನ ಸ್ವಪ್ನ ವೃತ್ತಾಂತವನ್ನು ತಿಳಿಸಿ ಅವರಿಬ್ಬರನ್ನು ಬಿಡುಗಡೆ ಮಾಡಿಸಿ ಅವರಿಗೆ ವಸ್ತ್ರ ಆಭರಣಗಳಿಂದ ಅಲಂಕರಿಸಿ ಪೂರ್ವದಲ್ಲಿ ಅವರು ಅಪಹರಿಸಿದ್ದ ದ್ರವ್ಯಕ್ಕೆ ಎರಡರಷ್ಟು ದ್ರವ್ಯವನ್ನು ಕೊಟ್ಟು ಇನ್ನು ಸಂತೋಷದಿಂದ ನಿಮ್ಮ ಸ್ಥಳಕ್ಕೆ ಹೋಗಿ ಬನ್ನಿ ಎಂದಾಗ ರಾಜನಿಗೆ ನಮಸ್ಕಾರವನ್ನು ಮಾಡಿ ಸ್ವಸ್ಥಾನವನ್ನು ಕುರಿತು ತೆರಳುತ್ತಾರೆ ಎಂಬಲ್ಲಿಗೆ ಮೂರನೇ ಅಧ್ಯಾಯವು ಪರಿಸಮಾಪ್ತವಾಯಿತು.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ದೈವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಯುಗಂ ಸ್ಮರಾಮಿ.
ಸುದಿನಂ ತದೇವ ತಾರಾ ಬಲಂ ಚಂದ್ರ ಬಲಂ ತದೇವ ವಿದ್ಯಾ ಬಲಂ ದೈವ ಬಲಂ ತದೇವ ಪದೇ ತೇಂಘ್ರಯುಗಂ ಸ್ಮರಾಮಿ.
ದ್ವಿತೀಯೋಧ್ಯಾಯ ನಾರಿಕೇಳಖಂಡದ್ವಯ ನಿವೇದನಂ ಸಮರ್ಪಯಾಮಿ. ಕಾಮಾಯ ಕಾಮ್ಯಾಯ ಕಲ್ಯಾಣನಿಧಯೇ ನಿಧಯೇ ಶ್ರೀ ವೆಂಕಟನಿವಾಸಾಯ
ಅಧ್ಯಾಯವು. ಹಾಗೆ ನಮಸ್ಕಾರ ಮಾಡಿ ತೆರಳುತ್ತಿರುವ ಮಾವ ಮತ್ತು ಅಳಿಯ ಇಬ್ಬರನ್ನು ಪರೀಕ್ಷೆ ಮಾಡುವುದಾಗಿ ಸ್ವಾಮಿ ಒಬ್ಬ ವೃದ್ಧ ಬ್ರಾಹ್ಮಣ ವೇಷವನ್ನು ಧರಿಸಿಕೊಂಡು ಬಂದು ಹೀಗೆಂದು ಕೇಳ್ತಾರೆ, ಏನಪ್ಪ ನಿಮ್ಮ ಹಡಗಿನಲ್ಲಿ ಏನಿರುವುದು ಅಂತ ಕೇಳಿದ್ರೆ, ದ್ರವ್ಯ ತುಂಬಿರುವುದರಿಂದ ಇವನು ಯಾರೋ ಕಳ್ಳ ಇರಬೇಕು ಅಂತ ಹೇಳಿ ನಮ್ಮ ಹಡಗಿನಲ್ಲಿ ಎಲೆ ಬಳ್ಳಿಗಳನ್ನು ತುಂಬಿದ್ದೇವೆ ಅಂತ ಹೇಳಿ ಅಸತ್ಯ ವಾಕ್ಯವನ್ನು ಹೇಳ್ತಾರೆ. ಅದಕ್ಕೆ ಸ್ವಾಮಿ ನಿಮ್ಮ ಮಾತು ಯಥಾರ್ಥವಾಗಲಿ ಅಂತ ಹೇಳಿ ಅಲ್ಲಿಂದ ಹೊರಟು ವಟವೃಕ್ಷದಲ್ಲಿ ಧ್ಯಾನಸಕ್ತರಾಗಿ ಕುಳಿತುಕೊಂಡಿರ್ತಾರೆ. ಮಾವ ಹಡಗನ್ನು ಹತ್ತಿ ನೋಡಿದಾಗ ಅದರಲ್ಲಿರುವ ಎಲೆ ಬಳ್ಳಿಗಳನ್ನು ಕಂಡು ಹಾಗೆ ಮೂರ್ಛೆ ಹೋಗುತ್ತಾನೆ. ಪುನಃ ಎಚ್ಚೆತ್ತವನಾಗಿ ಅಳಿಯ ಹೇಳ್ತಾನೆ, ಎಲೆ ಮಾವನೇ ಏಕವಸನ ಪಡುತ್ತೀಯ, ಆ ಸನ್ಯಾಸಿಯಿಂದ ಶಾಪ ಕೊಡಲ್ಪಟ್ಟಿದೆ, ಆದ್ದರಿಂದಲೇ ಆ ಪದಾರ್ಥಗಳೆಲ್ಲವೂ ಈ ರೀತಿಯಾಗಿದೆ ಎಂದು ಹೇಳಿದ. ಮಾವನ ಮಾತನ್ನು ಕೇಳಿ, ಅಳಿಯನ ಮಾತನ್ನು ಕೇಳಿ ಪುನಃ ಆ ಸನ್ಯಾಸಿಯ ಸಮೀಪಕ್ಕೆ ಹೋಗಿ ಬದ್ಧಾಂಜಲಿಯಾಗಿ, ಎಲೆ ಸ್ವಾಮಿ, ನಾವು ಪೂರ್ವದಲ್ಲಿ ಏವನ್ ಏನೊಂದು ಅಸತ್ಯ ವಾಕ್ಯವನ್ನು ಹೇಳಿದ್ದವೋ ಆ ಒಂದು ಅಸತ್ಯ ವಾಕ್ಯವನ್ನು ಹಿಂತೆಗೆದುಕೊಳ್ಳುತ್ತೇವೆ, ನಮ್ಮನ್ನು ಕ್ಷಮಿಸಿ ನಮ್ಮನ್ನು ರಕ್ಷಿಸಿ ಎಂದಾಗ ಸ್ವಾಮಿ ಅವರಿಗೆ ನಿಜರೂಪವನ್ನು ತೋರಿಸಿ, ಎಲೆ ದುರ್ಬುದ್ಧಿ, ನನ್ನ ಮಾತನ್ನು ಕೇಳು, ದುಃಖಿಸಬೇಡ, ನನ್ನ ಪೂಜೆಯನ್ನು ಮಾಡಿದೆ, ಮತ್ತೆ ಆಜ್ಞೆ ಮತ್ತನಾಗಿ ನನ್ನ ಆಜ್ಞೆಯಿಂದ ಬಾರಿ ಬಾರಿಗೂ ದುಃಖಗಳನ್ನು ಹೊಂದುತ್ತಲಿರುವೆ ಅಂತ ಹೇಳಿದ. ಸ್ವಾಮಿಯ ಮಾತನ್ನು ಕೇಳಿ, ಎಲೆ ಸ್ವಾಮಿ, ಬ್ರಹ್ಮಾದಿ ಸಮಸ್ತ ದೇವತೆಗಳು ಕೂಡ ನಿನ್ನ ಆಶ್ಚರ್ಯಕರಗಳಾದ ಗುಣಗಳನ್ನು ತಿಳಿಯದೆ ಮಾಯೆಂದು ಮೋಹಿತರಾಗಿರುವಲ್ಲಿ ಮೂಢರಾದ ನಾವು ನಿನ್ನ ಸ್ವರೂಪನೆಂದು ತಿಳಿಯಲು ಸಾಧ್ಯ. ವಿಧಿಯುಕ್ತವಾಗಿ ನಾವು ನಿನ್ನ ಪೂಜೆಯನ್ನು ಖಂಡಿತ ಮಾಡುತ್ತೇವೆ, ನಮ್ಮಲ್ಲಿ ಕರುಣಿಸು, ನಮ್ಮನ್ನು ರಕ್ಷಿಸು ಎಂದಾಗ ಸ್ವಾಮಿ ಅವರಿಗೆ ಪೂರ್ವ ಧನವನ್ನು ಅನೇಕ ವರಗಳನ್ನು ಕೊಟ್ಟು ಸ್ವಾಮಿ ಅಂತರ್ಗತರಾಗ್ಬಿಡ್ತಾರೆ. ಪೂರ್ವ ಧನವನ್ನು ಅನುಗ್ರಹಿಸಿದ ಆ ಸ್ವಾಮಿಯನ್ನು ಕಂಡು ಅಲ್ಲಿಯ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಕೊಂಡು ಬಂಧುಗಳಿಂದೊಡಗೂಡಿ ರತ್ನಸಾರ ಎಂಬ ಪಟ್ ತನ್ನ ಪಟ್ಟಣಕ್ಕೆ ಬಂದು ತಮ್ಮ ಆಗಮನದ ಸಮಾಚಾರವನ್ನು ಹೇಳಲು ಒಬ್ಬ ಸೇವಕನನ್ನ ಮನೆ ಕಳಿಸ್ತಾನೆ. ಆ ಸೇವಕ ಮನೆಗೆ ಹೋಗಿ ಬದ್ಧಾಂಜಲಿಯಾಗಿ, ಎಲೆ ತಾಯಿ, ನಿಮ್ಮ ಪತಿಗಳು ಬಂಧುಸಕ್ತರಾಗಿ ಈ ಪಟ್ಟಣದ ಬಳಿಗೆ ಬರ್ತಿದ್ದಾರೆಂಬ ಶುಭವಾರ್ತೆಯನ್ನು ತಿಳಿಸಿದಾಗ ಆ ಕಲಾವತಿ ಮತ್ತು ಲೀಲಾವತಿ ಇಬ್ಬರು ಸಂತುಷ್ಟರಾದವರಾಗಿ ಸ್ವಾಮಿಯ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿ ಪತಿಗಳ ದರ್ಶನಾರ್ಥವಾಗಿ ಹೊರಡುವ ಒಂದು ಸಂದರ್ಭವಾಗಿ ಪ್ರಸಾದವನ್ನು ತೆಗೆದುಕೊಳ್ಳದೆ ಹಾಗೆ ತೆರಳಿ ಬಿಡ್ತಾರೆ. ಇದರಿಂದ ಕೋಪಗೊಂಡ ಸ್ವಾಮಿ ಅಳಿಯನನ್ನ ಹಡಗಿನ ಸಮೇತವಾಗಿ ಮಾಯ ಮಾಡಿಬಿಡ್ತಾನೆ, ಅಂದ್ರೆ ಮುಳುಗಿಸಿ ಬಿಡ್ತಾನೆ. ಕಲಾವತಿ ಅಲ್ಲಿ ಬಂದು ನೋಡಿದರೆ ನನ್ನ ಪತಿ ಇಲ್ಲವಾದ್ದರಿಂದ ನಾನು ಸಹಗಮನವನ್ನು ಮಾಡುತ್ತೇನೆ ಅಂತೇಳಿ ಮನೋನಿಶ್ಚಯ ಮಾಡಿದಂತಹ ತನ್ನ ಮಗಳನ್ನು ನೋಡಿ ಬಹಳ ದುಃಖಿತನಾದಂತವನಾದ ವೈಶ್ಯನು ಅಲ್ಲಿಯ ಭೂಮಿ ಮೇಲೆ ದೀರ್ಘದಂಡ ನಮಸ್ಕಾರ ಮಾಡಿ, ಎಲೆ ಸ್ವಾಮಿ, ಅಜ್ಞಾನದಿಂದ ನಾನೇನಾದರೂ ಮಾಡಲ್ಪಟ್ಟ ಅಪರಾಧವಿದ್ದರೆ ನನ್ನ ಕ್ಷಮಿಸಿ ನಮ್ಮನ್ನು ರಕ್ಷಿಸು ಎಂದಾಗ ಒಂದು ಆಕಾಶವಾಣಿ ಹೇಳುತ್ತೆ, ನಿನ್ನ ಮಗಳು ಪ್ರಸಾದ ಪರಿತ್ಯಾಗ ಮಾಡಿ ತನ್ನ ಪತಿಯನ್ನು ನೋಡಲು ಬಂದಿದ್ದಾಳೆ, ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದವನ್ನು ತೆಗೆದುಕೊಂಡು ಬಂದರೆ ಎಲ್ಲ ಶುಭವಾಗುತ್ತದೆ ಎಂದು ಹೇಳಿದ ಆ ಆಕಾಶವಾಣಿಯ ವಾಕ್ಯವನ್ನು ಕೇಳಿ ಅತಿ ತ್ವರೆಯಿಂದ ತನ್ನ ಮನೆಗೆ ಹೋಗಿ ಪ್ರಸಾದವನ್ನು ತೆಗೆದುಕೊಂಡು ಅರ್ಘ್ಯಪಾದ್ಯಗಳನ್ನು ಕೊಟ್ಟು ಪುನಃ ಅಲ್ಲಿ ನದಿ ತೀರಕ್ಕೆ ಬಂದರೆ ಹಡಗಿನ ಸಮೇತವಾಗಿ ತನ್ನ ಪತಿ ಆ ದಡಕ್ಕೆ ಬರುವುದನ್ನು ಕಂಡು ಎಲ್ಲರೂ ಆಶ್ಚರ್ಯಚಕಿತರಾಗ್ತಾರೆ. ಆಗ ವೈಶ್ಯ ಹೇಳ್ತಾನೆ, ನಾನು ಈ ಭೂಮಿ ಮೇಲೆ ಇರುವವರೆಗೂ ಕೂಡ ಪೌರ್ಣಿಮಾ ಸಂಕ್ರಾಂತಿ ಪರ್ವಕಾಲಗಳಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುತ್ತೇನೆ ಅಂತೇಳಿ ಅದೇ ರೀತಿ ನಡೆದುಕೊಂಡು ಇಹಲೋಕದಲ್ಲಿ ಸಮಸ್ತ ವಿಧವಾದ ಸೌಖ್ಯಗಳನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠ ಲೋಕವನ್ನು ಹೊಂದುತ್ತಾನೆ ಎಂಬಲ್ಲಿಗೆ ನಾಲ್ಕನೇ ಅಧ್ಯಾಯವು ಪರಿಸಮಾಪ್ತವಾಯಿತು.
ಓಂ ಧ್ರುವಂತೆ ಪ್ರತಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹೇಶಾಃ.
ಸ್ವಸ್ತಿ ಪ್ರಜಾಭ್ಯಃ ನ್ಯಾಯೇನ ಮಾರ್ಗೇಣ ಮಹಿಮಹೇಶಾಃ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತ ಸುಖಿನೋ ಭವಂತು.
ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.
ಹಾಗೆ ಸೂತ ಮಹರ್ಷಿಗಳು ಇನ್ನೂ ಒಂದು ಇತಿಹಾಸವನ್ನು ಹೇಳುತ್ತೇನೆ, ಕೇಳುವಂತರಾಗಿದೆ ಅಂತೇಳಿ ಮುಂದುವರಿಸುತ್ತಾರೆ. ಪೂರ್ವದಲ್ಲಿ ಅಂಗಧ್ವಜನೆಂಬ ರಾಜನು ಪ್ರಜಾಪಾಲನೆಯನ್ನ ಅತ್ಯಾದರವುಳ್ಳಂತವನಂತೆ ಮಾಡ್ತಾ ಇರ್ತಾನೆ. ಒಂದಾನೊಂದು ಸಮಯದಲ್ಲಿ ಅರಣ್ಯಕ್ಕೆ ಬೇಟೆಗೆ ಹೋದಾಗ ವಿಶ್ರಾಂತಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ವಟವೃಕ್ಷದ ಒಂದು ಬದಿಯಲ್ಲಿ ಆ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಅಲ್ಲಿ ಗೋಪಾಲಕರು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಅದನ್ನು ನೋಡಿದ ಆ ರಾಜನು ಅಲ್ಲಿಗೆ ಹೋಗುವುದಿಲ್ಲ, ಸ್ವಾಮಿಯನ್ನು ಕುರಿತು ನಮಸ್ಕಾರವನ್ನು ಮಾಡುವುದಿಲ್ಲ. ಆದರೂ ಸಹ ಗೋಪಾಲಕರು ಮೊದಲ ಪ್ರಸಾದವನ್ನು ರಾಜನಿಗೆ ನೀಡಿದರೆ ಇವರು ಕೊಡುವ ಪ್ರಸಾದವನ್ನು ನಾನು ತಗೊಳ್ಳೋದಿಲ್ಲ ಅಂತೇಳಿ ಅಲ್ಲಿ ತಿರಸ್ಕಾರ ಮಾಡಿದ ಒಂದು ಕ್ಷಣದಲ್ಲಿ ಅವನು ರಾಜ್ಯ, ಪುತ್ರ, ಪೌತ್ರ ಎಲ್ಲವನ್ನು ಕಳೆದುಕೊಳ್ಳುತ್ತಾನೆ. ಪುನಃ ಎಚ್ಚೆತ್ತವನಾಗಿ ಸ್ವಾಮಿಯ ಒಂದು ಶಾಪದಿಂದ, ಆ ಪ್ರಸಾದದ ತಿರಸ್ಕಾರದಿಂದ ನಾನು ಈ ಒಂದು ಆ ಶಾಪಕ್ಕೆ ಗುರಿಯಾಗುತ್ತೇನೆ ಅಂತ ಹೇಳಿ ತನ್ನ ತನ್ನ ಆಪ್ತರೊಡನೆ ಆಲೋಚಿಸಿ ಅವರ ಗೋಪಾಲಕರ ಸಹಿತನಾಗಿ ಆ ರಾಜನು ಪುನಃ ಅಲ್ಲಿಯೇ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿ, ಸ್ವಾಮಿ ನಾನು ಪೂರ್ವದಲ್ಲಿ ಮಾಡಿದ ಒಂದು ಅಪರಾಧವನ್ನು ಕ್ಷಮಿಸು ಅಂದಾಗ ಆ ರಾಜನ ಪೂರ್ವ ಧನವನ್ನು ಮತ್ತು ಪುತ್ರ ಪೌತ್ರ ಅಷ್ಟೈಶ್ವರ್ಯವನ್ನು ಹಿಂತಿರುಗಿಸಿಕೊಡುತ್ತಾನೆ. ಇದೇ ರೀತಿಯಾಗಿ ಆ ರಾಜನು ಇರುವವರೆಗೂ ಕೂಡ ಈ ಒಂದು ಭೂಲೋಕದಲ್ಲಿ ತನ್ನ ರಾಜ್ಯದಲ್ಲಿ ಪ್ರತಿ ತಿಂಗಳು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಬೇಕೆಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಆ ರಾಜನು ಒಳ್ಳೆಯ ರಾಜ್ಯ ಪರಿಪಾಲನೆಯನ್ನು ಮಾಡಿ ಅಂತ್ಯಕಾಲದಲ್ಲಿ ಮೋಕ್ಷವನ್ನು ಹೊಂದುತ್ತಾನೆ. ಹೀಗೆ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಯಾವ ಮನುಷ್ಯರು ಮಾಡುತ್ತಾರೋ ಅವರು ಸಮಸ್ತವಾದ ದುಃಖದಿಂದ ನಾಜು ಹೊಂದುವಂತದ್ದಾಗಿ ಸುಖದಿಂದ ಇರುತ್ತಾರೆ. ಯಾವ ಮನುಷ್ಯರು ಭಯವನ್ನು ಹೊಂದಿರುತ್ತಾರೋ ಅವರು ಭಯದಿಂದ ಮುಕ್ತರಾಗುತ್ತಾರೆ. ಯಾರ್ಯಾರು ಏನೇನು ಮನಸ್ಸಲ್ಲಿ ಇಟ್ಕೊಂಡು ವ್ರತವನ್ನು ಮಾಡ್ತಾರೋ ಆ ವ್ರತದ ಒಂದು ಫಲವನ್ನು ಪಡೆಯುತ್ತಾರೆ. ಹೀಗೆ ಸನಾತನನಾದ ಭಗವಂತನು ಕಲಿಯುಗದಲ್ಲಿ ಸತ್ಯನಾರಾಯಣ ಸ್ವಾಮಿ ರೂಪವನ್ನು ಧರಿಸಿಕೊಂಡಿರುತ್ತಾನೆ. ಹೀಗೆ ಸ್ವಾಮಿಯು ಈ ಒಂದು ಕಲಿಯುಗದಲ್ಲಿ ಯಾರು ಯಾರು ಮನುಷ್ಯರು ಸತ್ಯನಾರಾಯಣ ಸ್ವಾಮಿ ವ್ರತದ ಪೂಜಾ ಫಲವನ್ನು ಪಡೆಯುತ್ತಾರೋ ಅವರೆಲ್ಲರೂ ಕೂಡ ಈ ಭೂಲೋಕದಲ್ಲಿ ಸಮಸ್ತ ವಿಧವಾದ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ವೈಕುಂಠವನ್ನು ಹೊಂದುತ್ತಾರೆ. ಹೀಗೆ ಸ್ವಾಮಿಯ ವ್ರತವನ್ನು ಯಾರು ದಿನವೂ ಶ್ರವಣ ಮಾಡುತ್ತಾರೋ ಅಥವಾ ಪಠಣ ಮಾಡುತ್ತಾರೋ ಅವರ ಸಮಸ್ತವಾದ ದುಃಖವು ಸ್ವಾಮಿಯ ಒಂದು ಪ್ರಸಾದದಿಂದ ನಾಜುವಂತವಂತದ್ದಾಗಿ ಸುಖದಿಂದ ಇರುತ್ತಾರೆ. ಹೀಗೆ ಸನಾತನಾದ ಭಗವಂತನು ಕಲಿಯುಗದಲ್ಲಿ ಸತ್ಯನಾರಾಯಣ ಸ್ವಾಮಿ ರೂಪವನ್ನು ಧರಿಸಿರುತ್ತಾನೆ. ಹೀಗೆ ಯಾರು ಸತ್ಯನಾರಾಯಣ ಸ್ವಾಮಿಯ ಒಂದು ವ್ರತವನ್ನು ಮಾಡುತ್ತಾರೋ ಅವರೆಲ್ಲರೂ ಕೂಡ ಈ ಒಂದು ಭೂಲೋಕದಲ್ಲಿ ಬಂಧು ಮಿತ್ರ ಸಹಿತರಾಗಿ ಸುಖ ಸೌಭಾಗ್ಯದಿಂದ ಇದ್ದು ಅಂತ್ಯಕಾಲದಲ್ಲಿ ಮೋಕ್ಷಲೋಕವನ್ನು ಹೊಂದುತ್ತಾರೆ. ಹೀಗೆ ಸೂತ ಪೌರಾಣಿಕರು ಶೌನಿಕಾದಿಗಳಿಗೆ ನಿರೂಪಣೆ ಮಾಡಿದರೆಂಬಲ್ಲಿಗೆ ಸ್ಕಾಂದ ಪುರಾಣದ ರೇವಾಕಾಂಡದ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ವ್ರತಕಥೆಯ ಐದನೇ ಅಧ್ಯಾಯವು ಪರಿಸಮಾಪ್ತವಾಯಿತು.
ಸ್ವಸ್ತಿ ಪ್ರಜಾಭ್ಯ ಪರಿ.
ಆತ್ಮೀಯ ಬಂಧುಗಳಿಗೆ, ಆತ್ಮೀಯ ಸ್ನೇಹಿತರಿಗೆ, ಸಂಪಂಗಿ ರಾಮಯ್ಯ ನಗರ ಬೆಂಗಳೂರಿನಲ್ಲಿ ವಾಸವಾಗಿರ್ತಕ್ಕಂಥ ರಾಜೇಶ್ವರಿ ರಮೇಶ್ ಮಾಡುವ ಅನಂತ ವಂದನೆಗಳು. ನಮ್ಮ ಮಗ ಧನುಷ್ ಮತ್ತು ನಮ್ಮ ಸೊಸೆ ರಚನಾ ಅವರಿಗೆ ಮದುವೆ ಆದ ಸಂದರ್ಭದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮನೆಯಲ್ಲಿ ನೆರವೇರಿಸಿದರು. ನಾವು ವಿಡಿಯೋ ಮೂಲಕ ಹಾಕಿದ್ದೇವೆ. ತಾವೆಲ್ಲರೂ ನೋಡಿ ಮಕ್ಕಳಿಗೆ ಮತ್ತು ನಮ್ಮ ಕುಟುಂಬದವರಿಗೆ ಆಶೀರ್ವಾದ ಮಾಡಬೇಕಾಗಿ ಪ್ರಾರ್ಥಿಸುತ್ತೇವೆ. ಇಂತಿ ರಾಜೇಶ್ವರಿ ರಮೇಶ್ ಮತ್ತು Rachana Dhanush. H N Keshavan Hulikal YouTube channel ವಿಡಿಯೋವನ್ನು ನೋಡಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.